ಸ್ನೇಹಿತರೆ, ವಾರದ ಕತೆ ಕಿಚ್ಚನ ಜೊತೆ ಇದಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ರು. ಎಸ್, ಯಾಕೆ ಅಂತ ಅಂದ್ರೆ ಒಬ್ಬರನ್ನ ಚೆನ್ನಾಗಿ ರುಬ್ಬೇಕಾಗಿತ್ತು. ಅದು ಬೇರೆ ಯಾರೂ ಅಲ್ಲ, lawyer jagadeesh ಅವರನ್ನ. ಮನೆಯವರು, ಬಿಗ್ ಬಾಸ್ ಮನೆಯವರು ಕೂಡ ಕಾಯ್ತಾ ಇದ್ರು. ಏನ್ ಕಿಚ್ಚ ಸುದೀಪ್ ಅವ್ರು ಬರಬೇಕು, ಆ ಅಪ್ಪನಿಗೆ ಚೆನ್ನಾಗಿ ಬೈಬೇಕು, ನಾವೆಲ್ಲ ಖುಷಿ ಪಡಬೇಕು, ಅಯ್ಯಪ್ಪ ಅಯ್ಯೋ ಅಂತ ಅಳಬೇಕು. ಈ ರೀತಿ ಒಂದು ಮನಸ್ಥಿತಿ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಕ್ಕಂಥವ್ರಿಗೂ ಇತ್ತು. ಹೊರಗಡೆ ನಾವೇನು ನೋಡ್ತಾ ಇದ್ವಿ, ನಮಗೆಲ್ಲ ಎಸ್ ಆ ಅಪ್ಪನಿಗೊಂದು ಸರಿಯಾಗಿ ಕೊಡಬೇಕು ಕಿಚ್ಚ ಸುದೀಪ್ ಅವರು. ಯಾಕೆಂದ್ರೆ ಬಿಗ್ ಬಾಸ್ನೇ ನಾನು ಮುಗಿಸ್ಬಿಡ್ತೀನಿ, ಬಿಗ್ ಬಾಸ್ನೇ ಇರಬಾರ್ದು, ಆ ರೀತಿ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಇದೆಲ್ಲ ಮಾಡ್ಕೊಬಿಟ್ಟ, ಹೊರಟೆ ಹೋಗ್ತೇನೆ ಅಂತ ಅನ್ಕೊಬಿಟ್ಟಿದ್ವಿ ನಾವೆಲ್ಲರೂ. ಎಸ್, ಹೋಗ್ಲೇಬೇಕು ಅವನು, ಅಥವಾ ಅವನಿಗೆ ಸರಿಯಾಗಿ ಏನಾದರೂ ಏನಂತಾರೆ, ಏನು ಅನ್ಬೋದು ಅನ್ನೋದೆಲ್ಲ ನಮ್ಮ ಮೈಂಡಲ್ಲಿ ಸಿಕ್ಕಾಪಟ್ಟೆ ಇದು ಮಾಡ್ತಾ ಇತ್ತು ಆಲೋಚನೆಗಳು. ಏನು ಹೇಳ್ಬೋದು ಕಿಚ್ಚ ಸುದೀಪ್ ಅವರು, ಈ ರೀತಿ ಎಲ್ಲ ಆಲೋಚನೆಗಳು ನಮ್ಮಲ್ಲಿತ್ತು. ಎಸ್, ಕೊನೆಗೂ ನಮ್ಮ ಕಿಚ್ಚ ಸುದೀಪ್ ಅವರು ಸ್ಟಾರ್ಟಿಂಗಿಂದ ಏನೇನು ನಡೀತು, ಯಾರ್ಯಾರಿಗೆ ಯಾರ್ಯಾರಿಗೆ ಏನೇನಾಯಿತು, ಎಲ್ಲಿ ತಪ್ಪಾಯಿತು, ಎಲ್ಲಿ ಸರಿ ಆಯಿತು ಎಲ್ಲವನ್ನು ಕೂಡ ಹೇಳ್ತಾ ಹೊರಟ್ರು. ಆದರೆ ನಮ್ಮೆಲ್ಲರ ಗಮನ ಯಾರು ತಪ್ಪು ಮಾಡಿದ್ರು, ಯಾರು ಸರಿ ಮಾಡಿದ್ರು ಇದೆಲ್ಲದರ ಕಡೆ ಇರಲಿಲ್ಲ. lawyer jagadeesh ಅವರನ್ನ ಯಾವಾಗ ತರಟೆಗೆ ತೆಗೆದುಕೊಳ್ತಾರೆ ಅಂತ ಕಾಯ್ತಾ ಇದ್ವಿ. ಏನು ಇವತ್ತು ಪ್ರೋಗ್ರಾಮ್ ಬಂದ್ಬಿಟ್ಟು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಯಿತು. ಕಾಯ್ತಾ ಇದ್ವಿ ಕಾಯ್ತಾ ಇದ್ವಿ ಅವ್ರನ್ನ ಬೈತಾರೆ, ಅವರು ಏನು ತಪ್ಪು ಮಾಡಿದ್ರು ಅಂತ ಹೇಳ್ತಾರೆ, ಇವ್ರು ಏನು ತಪ್ಪು ಮಾಡಿದ್ರು ಅಂತ ಹೇಳ್ತಾರೆ. ನಮ್ಮ ಕಿಚ್ಚ ಸುದೀಪ್ ಅವ್ರು ಹೀಗೆ ನಡೀತಾ ಇತ್ತು. ಬರೋಬ್ಬರಿ ಹತ್ತುವರೆಗೆ ನಮ್ಮ lawyer jagadeesh ಅವರ ಒಂದು ಮ್ಯಾಟ್ರನ್ನ ತೆಗೆದುಕೊಂಡ್ರು. ಎಸ್, ಅದು ಅವರ ಟ್ರಿಕ್ಸ್ ಇರ್ಬೋದು ಕಿಚ್ಚ ಸುದೀಪ್ ಅವ್ರದ್ದು. ಆದರೆ ಸ್ವಾಮಿ, ಇದಾದ ಮೇಲೆ lawyer jagadeesh ಅವರು ಏನೇನು ತಪ್ಪುಗಳು ಮಾಡಿದ್ರು ಅದೆಲ್ಲವನ್ನು ಕೂಡ ಹೇಳ್ತಾ ಹೊರಟ್ರು. ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು ಕಿಚ್ಚ ಸುದೀಪ್ ಅವರು. lawyer jagadeesh ಅವರು ಹೌದು ನನ್ನೆಲ್ಲ ತಪ್ಪಾಗಿದೆ ಅನ್ನೋದನ್ನು ಕೂಡ ಹೇಳ್ತಾ ಹೊರಟ್ರು. ಇಲ್ಲ, ಆಯಪ್ಪ ಮೊನ್ನೆನೂ ಕೂಡ ನಿನ್ನೆನೂ ಕೂಡ ಏನು ಎಗರಾಡೋನು, ಆನಂತರ ಎಲ್ಲೆಲ್ಲಿ ತಗ್ಬೇಕು ಅಲ್ಲಿ ತಗ್ಗಿ ತಪ್ಪಾಯಿತು ಅಂತ ಹೇಳೋನು. ಬಿಗ್ ಬಾಸ್ಗೆ ನಾನು ಬಿಗ್ ಬಾಸನ್ನ ಮುಗಿಸ್ಬಿಡ್ತೀನಿ ಅನ್ನುವಾಗಲೂ ಕೂಡ ಆಮೇಲೆ ಅದಾದಮೇಲೆ ಇಲ್ಲ ತಪ್ಪಾಯಿತು ಅಂತ ಕೂಡ ಹೇಳ್ತಿದ್ದ. ಅಂದರೆ ಅವನು ನಮ್ಮೆಲ್ಲರ ಕಣ್ಣಿಗೆ ಒಂಥರ ಕಾಮಿಡಿ ಪೀಸ್ ಥರ ಕಾಣಿಸ್ತಾ ಇದ್ದ. ಎಸ್, ನಮ್ಮ ಕಿಚ್ಚ ಸುದೀಪ್ ಅವ್ರು ಚೆನ್ನಾಗಿ ಹೇಳಿದ್ರು, ಬಿಗ್ ಬಾಸನ್ನು ನೀವು ಏನಾದರೂ ಇಂಪ್ರೂವ್ ಮಾಡೋಂಗಿದ್ರೆ ಹೆಂಗೆ ಬೇಕು ಅದನ್ನು ಇಂಪ್ರೂವ್ ಮಾಡ್ಬೋದು, ಆದರೆ ಹಾಳು ಮಾಡೋಕ್ಕೆ ನಿಮ್ಮ ಅಪ್ಪನ ಕೈಲೂ ಆಗಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಎಸ್, ಅದು ಸತ್ಯ. ಆ ಒಂದು ಶಕ್ತಿ ಆ ಅಪ್ಪನಿಗೆ ಇಲ್ಲ. ಯಾರಿಗೆ? ಲಾಯರ್ ಜಗದೀಶ್ಗಿಲ್ಲ.
ಈ ವಾರ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ನೀವು ಯಾವ ರೀತಿ ಇದ್ದರೆ ಆ್ಯಕ್ಚುಲಿ ಬಿಗ್ ಬಾಸ್ನ ಗೆಲ್ಲಬಹುದು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹಾಗೆ ಈ ಮೊದಲನೇ ವಾರ ಎಂಥ ಒಂದು ಅದ್ಭುತವಾದ ಶೋ ಅಂತಂದರೆ, ಮೊದಲನೇ ವಾರ ಈ ಹತ್ತನೇ ಸೀಸನ್ನು ಏನು ಎಲ್ಲರೂ ಟಾಪ್ ಸೀಸನ್ನು ಅಂತಾರೆ, ಆದರೆ ಅದರಲ್ಲಿ ಮೂರನೇ ವಾರ ನಾಲ್ಕನೇ ವಾರದಲ್ಲಿ ಈ ರೀತಿ ನಡೀತಾ ಇತ್ತಂತೆ ಗಲಾಟೆಗಳು, ಈ ರೀತಿ ಟಿ ಆರ್ ಪಿ ಬರ್ತಾ ಇತ್ತಂತೆ. ಆದರೆ ಮೊದಲನೇ ವಾರ ಒಳ್ಳೆ ಟಿ ಆರ್ ಪಿ ಬಂದಿದೆ. ಅದೇ ಅದಕ್ಕೆ ಕಾರಣ ಜಗದೀಶ್ ಅವರು. ಇಡೀ ಬಿಗ್ ಬಾಸ್ ಮನೇಲಿ ಯಾರು ಕಾಣಿಸ್ತಿಲ್ಲ ಗುರು, ಜಗದೀಶ್ ಅವ್ರು ಮಾತ್ರ ಕಾಣಿಸ್ತಾ ಇದ್ದಾರೆ. ಅದು ಅಪ್ಪನ ಒಂದು ಕೆಪಾಸಿಟಿ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಅವನೇ ಗೆದ್ದು ಬರ್ಬೋದು. ಬಟ್ ಈಗ ಎಲ್ಲರ ಮನಸ್ಸಲ್ಲೂ ಅವ್ನು ಗೆಲ್ಲಲ್ಲ ಬಿಡು, ಅವನು ಹೊರಗಡೆ ಬಂದ್ಬಿಡ್ತಾನೆ ಬಿಡು, ಅವನಿಗೆ ಆ ರೀತಿ ಯೂಸ್ ಮಾಡ್ಕೊಳಕ್ ಬರಲ್ಲ ಅನ್ನೋದೇ ಇದೆ. ನೋಡೋಣ, ಕಾಯ್ದು ನೋಡೋಣ ಮುಂದಿನ ದಿನಗಳಲ್ಲಿ ಏನೇನು ಆಗ್ಬೋದು ಅಂತ. ಎಸ್, ನಿಮಗೆಲ್ಲ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.